ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಟಿಕೆಟ್ ಒಲಿದಿದೆ. ಈಗ ಅವರು ಕ್ಷೇತ್ರದಾದ್ಯಂತ ಮಿಂಚಿನ ಸಂಚಾರ, ಭರ್ಜರಿ ಪ್ರಚಾರದಲ್ಲಿ ತೊಡಗಿದ್ದಾರೆ. ಕೆಲವು ಮೈತ್ರಿ ಮುಖಂಡರ ಮನೆಗೆ ಭೇಟಿ ಮಾಡಿ ಅವ್ರನ್ನ ಮನವೊಲಿಸಿ ಬಿಜೆಪಿಗೆ ಮತ ಹಾಕುವಂತೆ ಒಂದು ಪ್ರಚಾರ ಮಾಡ್ತಾ ಇದ್ದಾರೆ. ಬನ್ನಿ, ಈಗ ಡಾಕ್ಟರ್ k sudhakar ನನ್ನ ಜೊತೆ ಇದ್ದಾರೆ. ಸರ್, ಈಗ ತಮಗೆ ಟಿಕೆಟ್ ಸಿಕ್ಕಿರ್ತಕ್ಕಂಥ ಒಂದು ಖುಷಿ ಒಂದ್ ಕಡೆ, ಈಗ ಮೈತ್ರಿ ಸ್ಥಳೀಯ ನಾಯಕರ ಮನೆಗೆ ಭೇಟಿ ಕೊಟ್ಟು ಅವರಲ್ಲಿರ್ತಕ್ಕಂಥ ಕೆಲವು ಅಲ್ಪ ಅಲ್ಪ ಸ್ವಲ್ಪ ಅಸಮಾಧಾನಗಳನ್ನ ಬದಿಗೊತ್ತಿ ಈಗ ಪ್ರಚಾರದಲ್ಲಿ ತೊಡಗಿದ್ದೀರಾ, ಏನ್ ಅನ್ಸುತ್ತೆ ಸರ್?
ಇಲ್ಲ, ಯಾರಿಗೂ ಅಸಮಾಧಾನ ಏನಿಲ್ಲ. ಭಾಳ ಸಂತೋಷ ಆಗಿದೆ, ಹೆಮ್ಮೆ ಇದೆ ನನಗೆ. ಒಂದು ಸ್ವ ಸವಾಲಾಗಿ ಈ ಚುನಾವಣೆಯನ್ನು ನಾನು ಸ್ವೀಕಾರ ಮಾಡಿದ್ದೇನೆ. ಆ ಸವಾಲಾಗಿ ಸ್ವೀಕಾರ ಮಾಡಲಿಕ್ಕೆ ತುಂಬ ಹೃದಯದ ಒಂದು ವಿಶ್ವಾಸ ಇದೆ, ದೊಡ್ಡ ಆತ್ಮಬಲ ಇದೆ. ಕಾರಣ, ನಮ್ಮ ಪಕ್ಷದ ಮುಖಂಡರು, ನಮ್ಮ ಪಕ್ಷದ ಕಾರ್ಯಕರ್ತರು ಅವರು ಸೈದ್ಧಾಂತಿಕವಾಗಿ ನನ್ನ ಜೊತೆ ಇರ್ತಾರೆ, ನೈತಿಕವಾಗಿರ್ತಾರೆ. ಒಂದು ನೂರಕ್ಕೆ ನೂರು ಅವರ ಶ್ರಮದಿಂದ ನಾವು ಗೆಲ್ಲಲಿಕ್ಕೆ ಸಾಧ್ಯ. ಮತ್ತು ಜನಸಾಮಾನ್ಯರು ಕೂಡ ಇವತ್ತು ಮೋದಿ ಅಂತವರ ನಾಯಕತ್ವವನ್ನು ಅಪೇಕ್ಷಿಸಿದ್ದಾರೆ, ಬಯಸಿದ್ದಾರೆ. ಇದು ನಮಗೆ ದೊಡ್ಡ ಆನೆ ಬಲ. ಜೊತೆಗೆ ನಾನು ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ಎರಡು ಜಿಲ್ಲೆಯಲ್ಲಿ ನಾನು ಮಾಡಿದಂಥ ಅಭಿವೃದ್ಧಿ ಕೆಲಸ ಕಾರ್ಯಗಳು, ಒಬ್ಬ ಆರೋಗ್ಯ ಸಚಿವನಾಗಿ ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳು, ಇವೆಲ್ಲವೂ ಕೂಡ ಜನರ ಕಣ್ಮುಂದೆ ಇದೆ. ಯಾರು ಏನೇ ಅಪಪ್ರಚಾರ ಮಾಡಿದರೂ ಜನರು ಯಾವಾಗಲೂ ಕೂಡ ಏಮಾರೋದಿಲ್ಲ. ಹಾಗಾಗಿ ನೂರಕ್ಕೆ ನೂರು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ಅನಾಯಾಸವಾಗಿ ನಾವು ನಿರಾಯಾಸವಾಗಿ ನಾವು ಗೆಲ್ಲಲಿಕ್ಕೆ ಸಾಧ್ಯ ಇದೆ ಈ ಸಲ.
ಸರ್, ಈಗ ಅಭಿವೃದ್ಧಿ ಮಾಡೋ ವಿಚಾರದಲ್ಲಿ ತಮಗೆ ಸರಿಸಾಟಿ ಇಲ್ಲ ಕ್ಷೇತ್ರದಲ್ಲಿ ಅಂತೇಳಿ, ಯಾಕಂದ್ರೆ ಮೆಡಿಕಲ್ ಕಾಲೇಜ್ ತರೋ ತರೋ ವಿಚಾರದಲ್ಲಿ ಆಗಿರ್ಬೋದು, ಹಲವಾರು ಅಭಿವೃದ್ಧಿ ಕೆಲಸಗಳಲ್ಲಿ ಚಿಕ್ಕಬಳ್ಳಾಪುರ ಬ್ರ್ಯಾಂಡ್ ಮಾಡ್ಬೇಕಂತೇಳಿ ಕನಸನ್ನ ಕಂಡಿದ್ರಿ. ಈ ಒಂದು ಹಿನ್ನೆಲೆಯಲ್ಲಿ ಈ ಈ ಒಂದು ವಿಚಾರದ ಪ್ರಚಾರ ಯಾವ ರೀತಿ ಕೈಗೊಂಡಿದೆ?
ನೋಡಿ, ಇವತ್ತು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ಸ್ಟ್ರಾಟಜಿಕಲಿ ಭಾಳ ವಿಶೇಷವಾಗಿರ್ತಕ್ಕಂಥ ಪ್ರದೇಶ ಇದು. ಬೆಂಗಳೂರಿಗೆ ನೂರು ಕಿಲೋಮೀಟರ್ ಅಂತರದಲ್ಲಿ ಎಲ್ಲ ಎಂಟು ವಿಧಾನಸಭಾ ಕ್ಷೇತ್ರಗಳು ಇದ್ದಾವೆ. ಬಾಗೇಪಲ್ಲಿ ಅಷ್ಟೇ ದೂರ, ಇನ್ನೆಲ್ಲವೂ ಕೂಡ ಇಪ್ಪತ್ತು ಕಿಲೋಮೀಟ್ರು, ನಲವತ್ತು ಕಿಲೋಮೀಟ್ರು, ಐವತ್ತು ಕಿಲೋಮೀಟ್ರು, ನೂರು ಕಿಲೋಮೀಟ್ರ್ ಒಳಗಡೆ ಇದೆ. ಹಾಗಾಗಿ ಇದನ್ನು ಹೊಸ ಬೆಂಗಳೂರು ಅಂತ ನಾನು ಕರೀಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಇವತ್ತು ಬ್ರ್ಯಾಂಡ್ ಬೆಂಗಳೂರು ಏನು ನಡೀತಾ ಇದೆ, ಈ ಹೊಸ ಬೆಂಗಳೂರು, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳು ಕೂಡ ಭಾಳಷ್ಟು ದೊಡ್ಡ ರೀತಿಯಲ್ಲಿ ಇವತ್ತು ಡೆಲ್ಲಿಗೆ ಯಾವ ರೀತಿ ನೋಯ್ಡಾ ಇದೆ, ಯಾವ ರೀತಿ ಗುರ್ಗಾಂವ್ ಇದೆ, ಆ ರೀತಿಯಲ್ಲಿ ಈ ಪ್ರದೇಶವೆಲ್ಲ ಕೂಡ ಬೆಳೀತದೆ. ಒಂದು ಕೈಗಾರಿಕೆಗಳ ಸ್ಥಾಪನೆ, ಇನ್ನೊಂದು ಕಡೆ ಇವತ್ತು ನಮ್ಮ ರೈತರ ಮಕ್ಕಳಿಗೆ, ಯುವಕರಿಗೆ ಉದ್ಯೋಗ ಸೃಷ್ಟಿಯಾಗುವಂಥದ್ದು, ಶಾಶ್ವತವಾಗಿ ನೀರಾವರಿ ಯೋಜನೆಯನ್ನು ತರುವಂಥದ್ದು, ಇಂಟಗ್ರೇಟೆಡ್ ಟೌನ್ಶಿಪ್ಸನ್ನು ಮಾಡುವಂಥದ್ದು, ಈ ಎಲ್ಲ ನಗರಗಳಲ್ಲಿ ಕೂಡ ಸ್ಯಾಟಲೈಟ್ ಟೌನ್ಸ್ ಮಾಡುವಂಥದ್ದು. ಹೊಸಕೋಟೆ ಇರ್ಬೋದು, ನೆಲಮಂಗಲ ಇರ್ಬೋದು, ಇವತ್ತು ದೇವನಹಳ್ಳಿ, ಯಲಹಂಕ, ಯಲಹಂಕ ಅರ್ಬನ್ ಸಿಟಿ ಆಗಿದೆ ಬಿಡಿ.
ಗೌರಿಬಿದನೂರು, ಚಿಕ್ಕಬಳ್ಳಾಪುರ, ಬಾಗೇಪಲ್ಲಿ ಇವೆಲ್ಲವಕ್ಕೂ ಕೂಡ ಸ್ಯಾಟಲೈಟ್ ಟೌನ್ಸ್ ಮಾಡುವಂಥದ್ದು, ಟ್ರೈನ್ ಕನೆಕ್ಷನ್ಸ್ ಕೊಡುವಂಥದ್ದು, ಇವೆಲ್ಲವೂ ಕೂಡ ಹತ್ತು ಹಲವಾರು ಆಲೋಚನೆಗಳು ನನಗೆ ದೂರದೃಷ್ಟಿಯಲ್ಲಿ ನನ್ನ ಕನಸುಗಳನ್ನು ಕಟ್ಕೊಂಡಿದ್ದೇನೆ. ಮತ್ತು ಒಳ್ಳೆಯ ಶಿಕ್ಷಣ ಒಂದು ಕೇಂದ್ರ ಕೂಡ ಮಾಡಬೇಕು ಈ ಭಾಗದಲ್ಲಿ. ಪ್ರತಿಷ್ಠಿತವಾಗಿರ್ತಕ್ಕಂಥ ವಿಶ್ವವಿದ್ಯಾನಿಲಯಗಳನ್ನು, ಅಂತಾರಾಷ್ಟ್ರೀಯ ವಿಶ್ವವಿದ್ಯಾನಿಲಯಗಳನ್ನು ಅವ್ರ ಜೊತೆ ಟೈಅಪ್ ಮಾಡಿಕೊಂಡು ಈ ಭಾಗದಲ್ಲಿ ಕೂಡ ಸ್ಥಾಪನೆ ಮಾಡೋದ್ರ ಮೂಲಕ ಉನ್ನತ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ಕೊಡೋದು, ವೈದ್ಯಕೀಯ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ಕೊಟ್ಟು ಆರೋಗ್ಯ ಸೇವೆಗಳು ಮತ್ತಷ್ಟು ಜನಸಾಮಾನ್ಯರಿಗೆ, ಬಡವರಿಗೆ ಸುಲಭವಾಗಿ ಉಚಿತವಾಗಿ ಸಿಕ್ಕುವ ನಿಟ್ಟಿನಲ್ಲಿ ಕಾರ್ಯಕ್ರಮಗಳನ್ನು ಮಾಡುವಂಥದ್ದು. ಹಾಗಾಗಿ ಈ ರೀತಿಯಲ್ಲಿ ಅನೇಕ ಯೋಜನೆಗಳನ್ನು ನಾನು ಮನಸ್ಸಿನಲ್ಲಿ ತುಂಬಿಕೊಂಡಿದ್ದೇನೆ. ಇದೆಲ್ಲವೂ ಕೂಡ ನಮ್ಮ ಪಕ್ಷದ ಪ್ರಣಾಳಿಕೆಯನ್ನು ಏನು ಬಿಡುಗಡೆ ಮಾಡ್ತೇವೆ, ಅದರ ಜೊತೆಗೆ ವೈಯಕ್ತಿಕವಾಗಿ ಈ ಕ್ಷೇತ್ರಕ್ಕೆ ಹೇಗೆ ಭಾರತ ವಿಕಸಿತ ಭಾರತವನ್ನು ಹೇಗೆ ಮಾನ್ಯ ಪ್ರಧಾನಮಂತ್ರಿಗಳು ಪರಿಕಲ್ಪನೆಯನ್ನು ಮಾಡಿಕೊಂಡಿದ್ದಾರೆ, ವಿಕಸಿತ ಚಿಕ್ಕಬಳ್ಳಾಪುರ ಹೇಗೆ ಮಾಡಬೇಕು ಅಂತೇಳಿ ನಾನು ಕೂಡ ಒಂದು ಉದ್ದೇಶ ಮಾಡಿದ್ದೇನೆ. ಅದನ್ನು ಹಂತ ಹಂತವಾಗಿ ತರ್ಕಬದ್ಧವಾಗಿ ವೈಜ್ಞಾನಿಕವಾಗಿ ಅಭಿವೃದ್ಧಿ ಮಾಡಲಿಕ್ಕೆ ಮಾನ್ಯ ನರೇಂದ್ರ ಮೋದಿಯವರ ಸರ್ಕಾರ ಅದನ್ನು ನಾನು ಸಹಕಾರ ತೆಗೆದುಕೊಂಡು ನೂರಕ್ಕೆ ನೂರು ನಾನು ಈ ಭಾಗದ ಅಭಿವೃದ್ಧಿ ಮಾಡಿ ಒಬ್ಬ ಲೋಕಸಭಾ ಸದಸ್ಯರು ಯಾವ ರೀತಿ ಕೆಲಸ ಮಾಡ್ಬೋದು, ಯಾವ ರೀತಿ ಅಭಿವೃದ್ಧಿ ಮಾಡ್ಬೋದು ಅನ್ನುವಂಥದ್ದನ್ನು ನಾನು ಮಾಡಿ ತೋರಿಸ್ತೇನೆ.
ಈಗ ನಿಮ್ಮ ಜೊತೆ ಅಭ ಆಕಾಂಕ್ಷಿಗಳಾಗಿರ್ತಕ್ಕಂಥವ್ರು, ಈಗ ಕ್ಷೇತ್ರದ ಜನರ ಮನಸ್ಸಲ್ಲಿ ಒಂದು ಪ್ರಶ್ನೆ ಇದೆ ಸರ್. ಈಗ ಈಗ ಸುಧಾಕರ್ ಅವ್ರಿಗೆ ಟಿಕೆಟ್ ಸಿಕ್ಕಿದೆ, ಅವ್ರ ಜೊತೆಲಿ ಆಕಾಂಕ್ಷಿಗಳಾಗಿದ್ದವ್ರಿಗೆ ವಿರೋಧ ಇದೆ, ಇದ್ರ ನಡುವೆ ಹೇಗೆ ಗೆಲ್ತಾರೆ ಅಂತಕ್ಕಂಥ ಪ್ರಶ್ನೆ ಜನರಲ್ಲಿ ಅಂದ್ರೆ ನಿಮ್ಮ ಕಾರ್ಯಕರ್ತರಲ್ಲಿ ಕಾಡ್ತಾ ಇದೆ ಸರ್, ಏನು ಹೇಳ್ತೀರಿ?
ಇಲ್ಲ, ಯಾರಿಗೂ ಕಾಡ್ತಾ ಇಲ್ಲ ನೋಡಿ. ಈಗಾಗಲೇ ಗೋಡೆ ಮೇಲೆ ಮಾನ್ಯ ನರೇಂದ್ರ ಮೋದಿಯವರು ಮತ್ತೆ ಪ್ರಧಾನಮಂತ್ರಿಗಳಾಗೋದು ಎಷ್ಟು ಸತ್ಯನೋ, ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಕೂಡ ಡಾಕ್ಟರ್ ಸುಧಾಕರ್ ಲೋಕಸಭಾ ಸದಸ್ಯರಾಗೋದು ಅಷ್ಟೇ ಸತ್ಯ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಇದು ಅಹಂಕಾರದಿಂದ ಹೇಳ್ತಾ ಇಲ್ಲ. ನಾನು ಜನರ ನಾಡಿ ಮಿಡಿತವನ್ನು ನಾನು ಕಳೆದ ಐದು ದಿವಸದಿಂದ ನಾನು ನೋಡ್ತಾ ಇದ್ದೇನೆ. ಅವರು ಯಾವ ರೀತಿ ಉತ್ಸಾಹದಿಂದ ನನ್ನನ್ನು ನೋಡಿದ ತಕ್ಷಣ ಗೆಲುವು ನಮ್ಮದೇ ಅಂತ ಹೇಳ್ತಾ ಇದ್ದಾರೆ. ನಾನು ಅನೇಕ ಚುನಾವಣೆಗಳಲ್ಲಿ ಭಾಗಿಯಾಗಿದ್ದೇನೆ. ಜನರ ಮನಸ್ಸನ್ನು, ಜನರ ಒಂದು ಭಾವನೆಯನ್ನು ಅರ್ಥ ಮಾಡಿಕೊಳ್ಳುವಷ್ಟು ಅನುಭವವನ್ನು ಪಡೆದಿದ್ದೇನೆ ಅಂತ ತಿಳ್ಕೊಂಡಿದ್ದೇನೆ. ಹಾಗಾಗಿ ಖಂಡಿತವಾಗಿಯೂ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಯಾರಿಗಾದರೂ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳಿದ್ದರೆ ಅದನ್ನೆಲ್ಲ ಕೂಡ ಸರಿ ಮಾಡಿಕೊಂಡು ನಾವೆಲ್ಲ ಕೂಡ ಒಂದೇ ಅನ್ನುವಂಥ ನಿಟ್ಟಿನಲ್ಲಿ ನಾವು ಸಾಗ್ತೇವೆ. ಆ ಯಲಹಂಕದ ಸಮಸ್ಯೆ ಕೂಡ ಆದಷ್ಟು ಶೀಘ್ರದಲ್ಲಿ ಬಗೆಹರಿಸ್ಕೊಂಡು ಎಂಟೂ ಕ್ಷೇತ್ರಗಳ ನಾಯಕರು, ಎಂಟೂ ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳಾಗಿದ್ದಂಥವರು ನಾವು ಜೊತೆಯಲ್ಲಿ ಟೊಂಕ ಕಟ್ಟಿ ಈ ಚುನಾವಣೆಯಲ್ಲಿ ಭಾಗಿಯಾಗ್ತೇವೆ.
ಸರ್, ಐದು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿದೆ, ಒಂದೆರಡು ಕ್ಷೇತ್ರಗಳಲ್ಲಿ ಬಿಜೆಪಿ ಅಧಿಕಾರದಲ್ಲಿದೆ. ಸೊ ಯಾವ ರೀತಿ ಸ್ಟ್ರಾಟಜಿ ಹಾಕೊಂತಾರೆ, ಜಾತಿ ಲೆಕ್ಕಾಚಾರ ಯಾವ ರೀತಿ ಇದೆ ಮತ್ತು ಯಾವ ಯಾವ ರೀತಿ ಲೆಕ್ಕಾಚಾರ ಇದೆ?
ಜಂಟಿ ಸರ್ಕಾರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕಾಂಗ್ರೆಸ್ಸು ಜೆ ಡಿ ಎಸ್ ಎರಡೂ ಇದ್ದಾಗ ತಾವು ಹೇಳೋ ಲೆಕ್ಕ ಇದ್ದಿದ್ರೆ ಅವ್ರು ಯಾಕೆ ಒಂದೇ ಒಂದು ಸ್ಥಾನಕ್ಕೆ ಸೀಮಿತ ಆಗ್ತಾಯಿದ್ರು? ಲೋಕಸಭೆಯಲ್ಲಿ ಇಪ್ಪತ್ತು ಹತ್ತೊಂಬತ್ತರಲ್ಲಿ ಕೇವಲ ಒಂದು ಸ್ಥಾನ, ಮಾನ್ಯ ಡಿ ಕೆ ಸುರೇಶ್ ಅವರು ಎಂ ಪಿ ಆದರು ಬೆಂಗಳೂರು ಗ್ರಾಮಾಂತರದಲ್ಲಿ. ಇನ್ನು ಒಂದು ಸ್ವತಂತ್ರರಾಗಿ ಶ್ರೀಮತಿ ಸುಮಲತಾ ಅಂಬರೀಶ್ ಅವರಾಗಿದ್ದಾರೆ. ಒಂದು ಇಪ್ಪತ್ತ ಐದು ಬಿ ಜೆ ಪಿ ಸಂಸದರಾಗಿದ್ದಾರೆ. ಹಾಗಾಗಿ ನಾನು ಹೇಳುವಂಥದ್ದು, ಹಾಸನದಲ್ಲಿ ಒಂದು ಜೆ ಡಿ ಎಸ್ಗೆ ಹೋಗಿದೆ. ಎಮ್ ಎಲ್ ಎ ಚುನಾವಣೆಗೂ ಎಂ ಪಿ ಚುನಾವಣೆಗೂ ಭಾಳ ಅಜಗಜಾಂತರ ವ್ಯತ್ಯಾಸ ಇದೆ. ಜನರು ಯಾವಾಗಲೂ ಅಷ್ಟೇ, ನೀವು ಎರಡು ಸಾವಿರದ ನಾಲ್ಕರಿಂದ ಗಮನಿಸ್ಬೋದು, ಚಿ ಕರ್ನಾಟಕದಲ್ಲಿ ಯಾವಾಗಲೂ ಕೂಡ ಕರ್ನಾಟಕದ ಅತಿ ಹೆಚ್ಚಿನ ಜನರು ಅವರ ಆಯ್ಕೆ ಲೋಕಸಭೆ ಚುನಾವಣೆಗೆ ಭಾರತೀಯ ಜನತಾ ಪಕ್ಷ ಆಗಿದೆ. ಕೇಂದ್ರದಲ್ಲಿ ಭಾರತೀಯ ಜನತಾ ಪಕ್ಷ ಒಂದೇ ಒಂದು ಸ್ಥಿರ ಸರ್ಕಾರ, ಸ್ಥಿರ ಭಾರತ, ಸುಭದ್ರ ಭಾರತ, ಅಭ್ಯುದಯವನ್ನು ಮಾಡಲಿಕ್ಕೆ ಅವಕಾಶ ಮತ್ತು ಸಮರ್ಥತೆ ಇರುವಂಥದ್ದು ಬಿ ಜೆ ಪಿ ಅಂತೇಳಿ ಭಾರತೀಯರು ಈಗಾಗಲೇ ತೀರ್ಮಾನ ಮಾಡಿದ್ದಾರೆ.
ಸರ್, ಕೊನೆಯದಾಗಿ, ನೀವು ಸೋತಾಗ ಎಷ್ಟು ನೋವು ತಿನ್ ನೋವು ತಿಂದ್ರು ನಿಮ್ಮ ಕಾರ್ಯಕರ್ತರು, ನಿಮಗೆ ಟಿಕೆಟ್ ಸಿಕ್ಕಾಗ ಅಷ್ಟೇ ದುಪ್ಪಟ್ಟು ಖುಷಿ ಪಟ್ಟಿದ್ದಾರೆ. ಸೊ ಅವ್ರಿಗೆ ಏನು ಹೇಳ್ತೀರಾ ಸರ್?
ಅವರೇ ನನ್ನ ಬಲ. ಇವತ್ತು ಆ ಕಾರ್ಯಕರ್ತರ ಅವರ ನೋವು ನಲಿವುಗಳಲ್ಲಿ ನಾನು ಯಾವ ರೀತಿ ಭಾಗಿಯಾಗ್ತೇನೆ, ನನ್ನ ನೋವು ನನ್ನ ನಲಿವು ವೈಯಕ್ತಿಕವಾಗಿ ನನಗೆ ನಷ್ಟ ಆಗದೆ ಹೋದರೂ ಕೂಡ ಜನರ ಅಭಿವೃದ್ಧಿ ಮಾಡಲಿಕ್ಕೆ ನನಗೆ ಹತ್ತು ತಿಂಗಳಿಂದ ದೂರ ಇದ್ದೀನಿ ಅನ್ನುವಂಥ ನೋವು ಹೆಚ್ಚಾಗಿದೆ. ಇವತ್ತು ಯಾವ ರೀತಿ ದುರಾಡಳಿತ ಚಿಕ್ಕಬಳ್ಳಾಪುರದಲ್ಲಿ ಆಗ್ತಾ ಇದೆ ಅಂತ ನೋಡಿದಾಗ ಬಹಳ ಮನಸ್ಸಿಗೆ ಘಾಸಿ ಆಗ್ತದೆ. ಯಾಕೆಂದರೆ ನಾವು ಹಗಲಿರುಳು ಕೂಡ ನಮ್ಮ ಮನೆ ಕೆಲಸ, ನನ್ನ ತಂದೆ ತಾಯಿ ಕೆಲಸ, ನನ್ನ ಅಕ್ಕ ತಂಗಿಯರ ಕೆಲಸ ಅಂಥೇಳಿ ನಾನು ದಿನನಿತ್ಯ ಕೆಲಸದಲ್ಲಿ ಅಭಿವೃದ್ಧಿಯಲ್ಲಿ ನಾನು ಭಾಗಿಯಾಗಿದ್ದೆ. ಆದರೆ ಇವತ್ತು ಅಲ್ಲಿ ಫ್ಯಾಷನ್ನಿಗೆ ಶಾಸಕರುಗಳಾಗಿ ಇವತ್ತು ಕ್ಷೇತ್ರವನ್ನು ಸಂಪೂರ್ಣ ಹಾಳು ಮಾಡುವಂಥ ಕೆಲಸ ಮಾಡಿದ್ದಾರೆ. ಯಾವುದೇ ಅಭಿವೃದ್ಧಿ ಇವತ್ತಾಗ್ತಾ ಇಲ್ಲ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. latest ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara news Kannada app download ಮಾಡಿ.